ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ಕನ್ನಡ ತೃತೀಯ ಭಾಷೆ 8ನೇ ತರಗತಿಯ ಪಠ್ಯಪುಸ್ತಕದ 9ನೆಯ ಪದ್ಯವಾದಂತಹ ಮಳೆಯ ಹಾಡು ಪದ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಪದ್ಯವನ್ನು ರಚನೆ ಮಾಡಿರುವಂತಹ ಕವಯತ್ರಿ KR Sandhya Reddy. ಮೊದಲಿಗೆ ಪದ್ಯಕ್ಕೆ ಬೇಕಾದಂತಹ ಪ್ರವೇಶವನ್ನು ನೋಡೋಣ. ಮಳೆ ಎಂದರೆ ಎಲ್ಲರಿಗೂ ಪ್ರೀತಿ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಮಳೆ ಬರುವುದು. ಆ ಮಳೆಯನ್ನು ಕುರಿತು ಅನೇಕ ಕವಿಗಳು ಹಾಡಿದ್ದಾರೆ. ಅದರ ಅನುಭವ ವಿಶೇಷವಾದದ್ದು. ಮಳೆ ಯಾವಾಗಲೂ ಒಂದೇ ರೀತಿ ಬೀಳುವುದಿಲ್ಲ. ಒಮ್ಮೆ ನಿಧಾನವಾಗಿ ಮಳೆ ಬಿದ್ದರೆ ಮತ್ತೊಮ್ಮೆ ಬಿರುಸಾಗಿ ಅಂದರೆ ಜೋರಾಗಿ ಮಳೆ ಬೀಳುತ್ತದೆ, ಮತ್ತೊಮ್ಮೆ ಹನಿ ಹನಿಯಾಗಿ, ಹೀಗೆ ಬೇರೆ ಬೇರೆ ವಿನ್ಯಾಸಗಳಲ್ಲಿ ಭೂಮಿಗೆ ಬಿದ್ದು ಇಡೀ ಜೀವರಾಶಿಗೆ ಚೈತನ್ಯವನ್ನು ನೀಡುತ್ತದೆ ಮಳೆ. ಈ ರೀತಿಯ ಮಳೆಯನ್ನು ಕುರಿತು ವಿವಿಧ ರೂಪಗಳಲ್ಲಿ ಕಂಡ ಅನುಭವವನ್ನು ಈ ಕವನದಲ್ಲಿ ವರ್ಣಿಸಲಾಗಿದೆ. ಸೊಗಸಾದ ಮಳೆಯ ವರ್ಣನೆಯನ್ನು ರಚನೆ ಮಾಡಿರುವಂತಹ ಕವಯತ್ರಿ KR Sandhya Reddy. ಇನ್ನು ಪದ್ಯವನ್ನು ರಚನೆ ಮಾಡಿರುವಂತಹ ಕೃತಿಕಾರರ ಪರಿಚಯವನ್ನು ನೋಡೋಣ. KR Sandhya Reddy ಅವರು 22/6/1953ರಂದು ಚಿತ್ರದುರ್ಗದಲ್ಲಿ ಜನಿಸಿದರು. ಇವರು ಉತ್ತಮ ಸಂಘಟನಾಕಾರರು ಮತ್ತು ಚಿಂತನಶೀಲರು. 35ರ ಹೊಸ್ತಿಲು, ಈ ಪ್ರೀತಿಯೊಳಗೆ, ಬೇರೊಂದು ದಾರಿ, ಇದು ಇನ್ನೊಂದು ಲೋಕ, ಜನಪದ ವರ್ಷ, ಹಳ್ಳಿಯ ಹಾಡುಗಳು, ಕನ್ನಡ ಜನಪದ ಕತೆಗಳು ಮೊದಲಾದವು ಇವರ ಕೃತಿಗಳು. ಇವರಿಗೆ ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿಯನ್ನು ಒಳಗೊಂಡಂತೆ ಅನೇಕ ಪುರಸ್ಕಾರಗಳು ಬಂದಿವೆ. ಇನ್ನು ಪದ್ಯಭಾಗದಲ್ಲಿ ಬಂದಿರುವಂತಹ ಹೊಸ ಪದಗಳು ಅಥವಾ ಕಠಿಣ ಪದಗಳನ್ನು ಗಮನಿಸಿ. ಇಳಿದಾವ ಎಂದರೆ ಇಳಿದಿವೆ ಎಂದು ಅರ್ಥ. ಉಕ್ಕಿ ಎಂದರೆ ಹೆಚ್ಚಾಗಿ.
ಕಂಗಾಳು ಎಂದರೆ ಏನು ಮಾಡಲು ತಿಳಿಯದಂತಾಗು, ದಿಕ್ಕು ತೋಚದಂತಾಗು ಎಂಬ ಅರ್ಥವನ್ನು ನೀಡುತ್ತದೆ. ಕುಣಿದಾವ ಪದದ ಅರ್ಥ ಕುಣಿದಿವೆ. ಜಡಿ ಮಳೆ ಅಂದರೆ ಒಂದೇ ಸಮನೆ ಬೀಳುವಂತಹ ಮಳೆ. ತುಂಬ್ಯಾವ ಅಂದರೆ ತುಂಬಿವೆ. ಇದೊಂದು ಗ್ರಾಮೀಣ ಭಾಷೆಯ ಪದ. ತುಂಬ್ಯಾವ ಅಂದರೆ ತುಂಬಿವೆ. ಬಿರುಮಳೆ ಎಂದರೆ ಬಿರುಸಾಗಿ ಬೀಳುವ ಮಳೆ. ಬಿಸಿಲ್ ಮಳೆ ಅಂದರೆ ಬಿಸಿಲಲ್ಲಿ ಬೀಳುವಂತಹ ಮಳೆ, ಅಂದರೆ ಬಿಸಿಲು ಬರುತ್ತಿರುವ ಸಮಯದಲ್ಲಿಯೇ ಬರುವಂತಹ ಮಳೆಗೆ ಬಿಸಿಲ್ ಮಳೆ ಎಂದು ಕರೆಯುತ್ತಾರೆ. ಮಿಂದಾವ ಎಂದರೆ ಒದ್ದೆಯಾಗಿವೆ, ತೇವ ಆಗಿವೆ. ಸುರಿದಾವ ಎಂದರೆ ಸುರಿದಿವೆ. ಸುರಿ ನೀರ್ಮಳೆ ಎಂದರೆ ನೀರಿನ ಮಳೆ. ಇನ್ನು ಹನಿ ಮಳೆ ಅಂದರೆ ಹನಿ ಹನಿಯಾಗಿ ಬೀಳುವಂತಹ ಮಳೆ. ಹೂ ಮಳೆ ಅಂದರೆ ಹೂ ಬಿದ್ದಂತೆ ಭಾಸವಾಗುವಂತಹ ಮಳೆ. ಮಳೆಯಲ್ಲಿಯೂ ಕೂಡ ನಾವು ಅನೇಕ ರೀತಿಯಲ್ಲಿ ಕಾಣಬಹುದು. ಅವುಗಳನ್ನೇ ಇಲ್ಲಿ ಹೇಳಲಾಗಿದೆ. ಹನಿ ಮಳೆ, ಸುರಿಮಳೆ, ಹೂ ಮಳೆ, ಹೀಗೆ ಬಿರುಮಳೆ, ಈ ರೀತಿಯ ಮಳೆಯ ಬೇರೆ ಬೇರೆ ರೂಪಗಳನ್ನು ನಾವು ನೋಡಬಹುದು. ಇನ್ನು ಪದ್ಯವನ್ನು ರಾಗವಾಗಿ ಹಾಡುವುದರ ಮೂಲಕ ಪದ್ಯದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಕಳೆದ ವಿಡಿಯೋದಲ್ಲಿ ಪದ್ಯವನ್ನು ರಾಗವಾಗಿ ಹಾಡುವ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ಅದರ ಮುಂದುವರೆದ ಭಾಗವಾಗಿ ಪದ್ಯದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಸಾಲುಗಳು ಹೀಗೆ ರಚನೆ ಮಾಡಿದ್ದಾರೆ ಲೇಖಕಿ KR Sandhya Reddy. ಹನಿಮಳೆ ಬಿರುಮಳೆ ಸುರಿದಾವ, ಕೆರೆ ಹೊಳೆ ನದಿ ಜಲ ತುಂಬ್ಯಾವ, ಮರಗಿಡ ಬಳ್ಳಿ ನಲಿದಾವ, ಭೂಮಿಗೆ ಹೊಸ ಕಳೆ ತಂದವ. ಮತ್ತೊಮ್ಮೆ ಸಾಲುಗಳನ್ನು ಗಮನಿಸಿ. ಹನಿಮಳೆ ಬಿರುಮಳೆ ಸುರಿದಾವ, ಕೆರೆ ಹೊಳೆ ನದಿ ಜಲ ತುಂಬ್ಯಾವ, ಮರಗಿಡ ಬಳ್ಳಿ ನಲಿದಾವ, ಭೂಮಿಗೆ ಹೊಸ ಕಳೆ ತಂದವ. ಸಾಲುಗಳ ಅರ್ಥ ಎಂದರೆ ಮಳೆಯ ಬೇರೆ ಬೇರೆ ರೀತಿಗಳನ್ನು ನಾವು ನೋಡಬಹುದು. ಅವುಗಳೆಂದರೆ ಹನಿ ಮಳೆ, ಹನಿ ಹನಿಯಾಗಿ ಬರುವಂತಹ ಮಳೆ. ಬಿರುಮಳೆ, ಬಿರುಮಳೆ ಅಂದರೆ ಜೋರಾಗಿ ಸುರಿಯುವಂತಹ ಮಳೆ. ಇಂತಹ ಮಳೆ ಸುರಿದಾವ, ಸುರಿದಿವೆ, ಬಂದಿವೆ. ಆ ಬಂದಿರುವಂತಹ ಮಳೆಯಿಂದ ಕೆರೆ, ಹೊಳೆ, ನದಿಗಳು ಜಲ ಎಂದರೆ ನೀರಿನಿಂದ ತುಂಬಿಕೊಂಡಿವೆ. ತುಂಬ್ಯಾವ ಅಂದರೆ ತುಂಬಿಕೊಂಡಿವೆ. ಮರಗಿಡ ಬಳ್ಳಿ ನಳಿದಾವ. ಆ ಮಳೆ ಬಂದಾಗ, ಹನಿ ಮಳೆ ಬಿರುಮಳೆ ಬಂದಾಗ ನದಿ, ಹೊಳೆ, ಕೆರೆ ತುಂಬಿಕೊಂಡು ಮರ ಗಿಡ ಬಳ್ಳಿ ಹಚ್ಚ ಹಸಿರಾಗಿ ನಲಿಯುತ್ತಿವೆ ಸಂತೋಷದಿಂದ.
ಇನ್ನು ಭೂಮಿಗೆ ಹೊಸಕಳೆ ತಂದಾವ ಅಂದರೆ ಆ ಮಳೆ ಬಂದಿದ್ದರಿಂದ, ಕೆರೆ ಹೊಳೆ ತುಂಬಿದ್ದರಿಂದ, ಮರ ಗಿಡ ಬಳ್ಳಿ ನಲಿಯುವುದರಿಂದ ಭೂಮಿಗೆ ಒಂದು ಹೊಸ ಕಳೆ, ಹೊಸ ಸೊಗಸು, ಹೊಸ ಸೊಬಗು ತಂದಿವೆ ಮಳೆ. ಗಮನಿಸಿ, ಮೊದಲ ಪ್ಯಾರ ಅಂದರೆ ಮೊದಲ ಸಾಲುಗಳ ಅರ್ಥ ಎಂದರೆ ಹನಿಮಳೆ ಬಿರುಮಳೆ ಭೂಮಿಗೆ ಸುರಿದಿದೆ. ಆ ಸುರಿದಂತಹ ಮಳೆಯಿಂದ ಕೆರೆ, ಹೊಳೆ, ನದಿ, ಜಲ ಎಲ್ಲ ಕೂಡ ನೀರಿನಿಂದ ತುಂಬಿಕೊಂಡಿದೆ. ತುಂಬಿದ ನೀರಿನಿಂದ ಆ ಒಂದು ತೇವಾಂಶದಿಂದ ಮರ ಗಿಡಗಳು ಹಚ್ಚ ಹಸಿರಾಗಿ ಬೆಳೆದು ನಲಿದಾಡುತ್ತಿವೆ. ಅದರಿಂದ ಭೂಮಿಗೆ ಹೊಸ ಕಳೆ, ಹೊಸ ಸೊಬಗು, ಹೊಸ ಸೊಗಸು ಬಂದಿದೆ ಎಂಬುದಾಗಿ ಇಲ್ಲಿ ಲೇಖಕಿ ಮೊದಲಿನ ಸಾಲುಗಳಲ್ಲಿ ಅತ್ಯಂತ ಸೊಗಸಾಗಿ ವರ್ಣನೆ ಮಾಡಿದ್ದಾರೆ. ಮಳೆಯ ಸೊಬಗಿನಿಂದ ಭೂಮಿ ಯಾವ ರೀತಿ ತನ್ನ ಸೊಗಸನ್ನು ಹೆಚ್ಚಿಸಿಕೊಳ್ಳುತ್ತದೆ ಎಂಬುದನ್ನು. ಮುಂದುವರಿಯುತ್ತಾ ಸಾಲುಗಳು ಹೀಗಿವೆ. ಬೆಟ್ಟ ಗುಡ್ಡಗಳು ಬಯಲು ಕಾಡುಗಳು ಸುರಿ ನೀರ್ಮಳೆಯಲ್ಲಿ ಮಿಂದಾವ, ಹಕ್ಕಿ ಪಕ್ಕಿಗಳು ಪೈರು ಪಚ್ಚೆಗಳು ಅರುಷದಿ ಕುಣಿ ಕುಣಿ ಕುಣಿದಾವ. ಮತ್ತೊಮ್ಮೆ, ಬೆಟ್ಟ ಗುಡ್ಡಗಳು ಬಯಲು ಕಾಡುಗಳು ಸುರಿ ನೀರ್ಮಳೆಯಲ್ಲಿ ಮಿಂದಾವ, ಹಕ್ಕಿ ಪಕ್ಕಿಗಳು ಪೈರು ಪಚ್ಚೆಗಳು ಅರುಷದಿ ಕುಣಿ ಕುಣಿ ಕುಣಿದಾವ. ಸಾಲುಗಳನ್ನು ಗಮನಿಸಿ. ಬೆಟ್ಟ ಗುಡ್ಡಗಳು, ಬಯಲು ಕಾಡುಗಳು. ಇಲ್ಲಿ ಗಮನಿಸಿ, ಬೆಟ್ಟ ಅಂದರೆ ಒಂದು ಎತ್ತರವಾದ ಪ್ರದೇಶ, ಗುಡ್ಡಗಳು, ಹಾಗೆಯೇ ಅಲ್ಲಲ್ಲಿ ಮಣ್ಣಿನ ದಿಣ್ಣೆಗಳು, ಅದೇ ರೀತಿ ಬಯಲಾದಂತಹ ಪ್ರದೇಶ, ದಟ್ಟವಾದ ಕಾಡುಗಳು, ಈ ಎಲ್ಲವೂ ಕೂಡ ಸುರಿಯುವಂತಹ ನೀರಿನ ಮಳೆಯಲ್ಲಿ ಮಿಂದಾವ ಅಂದರೆ ನೆಂದಿದವೆ, ಸ್ನಾನವನ್ನು ಮಾಡಿದ್ದಾವೆ, ಮಿಂದಾವ. ಆ ನೆಂದಿರುವಂತಹ ಭೂಮಿಯಿಂದ ಬೆಟ್ಟ ಗುಡ್ಡ ಬಯಲು ಕಾಡುಗಳಲ್ಲಿ ಇರುವಂತಹ ಗಿಡ ಮರಗಳು ಹೊಸ ಜೀವಕಳೆಯನ್ನು ಪಡೆದು ಹಚ್ಚ ಹಸರಾಗಿ ನಗುತ್ತಿವೆ. ಆ ಒಂದು ಸಮಯದಲ್ಲಿ ಹಕ್ಕಿ ಪಕ್ಷಿಗಳು, ಇಲ್ಲಿ ಹಕ್ಕಿ ಅಂದರೆ ಪಕ್ಷಿ, ಹಕ್ಕಿ ಪಕ್ಷಿಗಳು, ಪೈರು ಪಚ್ಚೆಗಳು ಅಂದರೆ ರೈತರು ಬೆಳೆಯುವಂತಹ ಬೆಳೆಗಳಿರಬಹುದು. ಆ ಒಂದು ಬಣ್ಣ ಪಚ್ಚೆಗಳು ಅರುಷದಿ, ಅರುಷದಿ ಅಂದರೆ ಸಂತೋಷದಿಂದ ಕುಣಿ ಕುಣಿ ಕುಣಿದಾವ ಅಂದರೆ ಅವು ಆ ಒಂದು ಹಚ್ಚ ಹಸಿರಾದ ಸೌಂದರ್ಯದಿಂದ, ಪ್ರಕೃತಿಯ ಸೌಂದರ್ಯದಿಂದ, ಸಂತೋಷದಿಂದ ಅವು ಕುಣಿ ಕುಣಿ ಕುಣಿದಾವ ಎಂದು ಇಲ್ಲಿ ಪ್ರಕೃತಿಯ ಸೊಬಗು ಮಳೆಯಿಂದ ಯಾವ ರೀತಿ ಹೆಚ್ಚಾಗುತ್ತದೆ ಎಂಬುದನ್ನು ತಿಳಿಸಿಕೊಟ್ಟಿದ್ದಾರೆ. ಮುಂದುವರಿಯುತ್ತಾ ಪದ್ಯದ ಸಾಲುಗಳನ್ನು ಗಮನಿಸಿ.
ಜಡಿ ಮಳೆ ಬಿಸಿಲ್ ಮಳೆ ಹೂ ಮಳೆ ಬಿರುಮಳೆ ವಿಧ ವಿಧ ರೂಪವ ತಳೆದಾವ, ಗುಡುಗುಡು ಗುಡುಗುತ ರಪರಪ ಸಿಡಿಯುತ ಭೂಮಿಗೆ ಮಳೆ ಹನಿ ಇಳಿದಾವ. ಜಡಿ ಮಳೆ ಬಿಸಿಲ್ ಮಳೆ ಹೂ ಮಳೆ ಬಿರುಮಳೆ ವಿಧ ವಿಧ ರೂಪವ ತಳೆದಾವ, ಗುಡುಗುಡು ಗುಡುಗುತ ರಪರಪ ಸಿಡಿಯುತ ಭೂಮಿಗೆ ಮಳೆ ಹನಿ ಇಳಿದಾವ. ಮತ್ತೊಮ್ಮೆ ಗಮನಿಸಿ, ಸಾಲುಗಳ ಅರ್ಥ ಎಂದರೆ ಜಡಿ ಮಳೆ, ಬಿಸಿಲ್ ಮಳೆ, ಹೂ ಮಳೆ, ಬಿರುಮಳೆ. ಜಡಿ ಮಳೆ ಅಂದರೆ ಆಗಾಗ ಸಣ್ಣದಾಗಿ ಮಳೆ ಬರುವಂತಹದ್ದು. ಬಿಸಿಲು ಮಳೆ ಅಂದರೆ ಬಿಸಿಲು ಇದ್ದು ಮಳೆಯು ಬರುವಂತಹ ಸಂದರ್ಭ. ಕೆಲವೊಮ್ಮೆ ನಾವು ನೋಡಬಹುದು, ಬಿಸಿಲು ಚೆನ್ನಾಗಿ ಬರ್ತಾ ಇರುತ್ತೆ, ಆ ಸಮಯದಲ್ಲೇ ಒಂದಷ್ಟು ಸಮಯ ಜೋರಾದ ಮಳೆ ಬಂದು ನಿಂತು ಹೋಗುತ್ತೆ, ಅಂತಹ ಬಿಸಿಲು ಮಳೆ. ಹೂ ಮಳೆ ಅಂದರೆ ಸಣ್ಣದಾಗಿ ಹೂವು ಆಕಾಶದಿಂದ ಬೀಳುವಂತೆ ಮಳೆಯ ಹನಿಗಳು ಬೀಳುತ್ತವೆ, ತುಂತುರು ಹನಿಯ ಹಾಗೆ, ಅಂತಹ ಮಳೆ. ಬಿರುಮಳೆ, ಬಿರುಮಳೆ ಅಂದರೆ ಜೋರಾದಂತಹ ಮಳೆ, ಬಿರುಮಳೆ. ಹೀಗೆ ವಿಧ ವಿಧ ರೂಪವ ತಾಳುತ್ತಾ ಮಳೆ ಭೂಮಿಗೆ ಬರುತ್ತದೆ. ಈ ಮಳೆಯು ಬರುವಾಗ ಗುಡುಗುಡು ಗುಡುಗುತ್ತ ಗುಡುಗುಡು ಶಬ್ದವನ್ನು, ಗುಡುಗು ಸಿಡಿಲುಗಳ ಶಬ್ದವನ್ನು ಮಾಡುತ್ತಾ, ರಪರಪ ಅಂದರೆ ಮಳೆಯ ಶಬ್ದ ರಪರಪ ಎಂದು ಮಾಡುತ್ತಾ, ಸಿಡಿಯುತ್ತಾ ಸಿಡಿಲುಗಳನ್ನು ಸಿಡಿಯುತ್ತಾ ಭೂಮಿಗೆ ಮಳೆ ಹನಿ ಇಳಿಯುತ್ತದೆ. ಇಳಿದಾವ ಎಂದರೆ ಇಳಿಯುತ್ತದೆ. ಇಲ್ಲಿ ಮಳೆಯ ವಿವಿಧ ರೂಪಗಳು ಅವು ಯಾವ್ಯಾವು? ಜಡಿ ಮಳೆ, ಬಿಸಿಲು ಮಳೆ, ಹೂ ಮಳೆ, ಬಿರುಮಳೆ, ಹೀಗೆ ವಿವಿಧ ರೂಪಗಳಲ್ಲಿ ಭೂಮಿಗೆ ಮಳೆ ಬರುತ್ತದೆ. ಆ ಬರುವಂತಹ ಮಳೆ ಗುಡುಗುಗಳ ಶಬ್ದದಿಂದ, ಸಿಡಿಲುಗಳ ಮಿಂಚಿನಿಂದ ಭೂಮಿಗೆ ಮಳೆಯ ಹನಿಯನ್ನು ತರುತ್ತವೆ, ತಂದಿದ್ದಾವೆ ಎಂದು ಸಾಲುಗಳ ಅರ್ಥವನ್ನು ನಾವು ತಿಳಿಯಬಹುದು. ಮುಂದುವರಿಯುತ್ತಾ, ನದಿಗಳು ಸೊಕ್ಕಿ ಕೆರೆಗಳು ಉಕ್ಕಿ ಕಂಗಾಲಾದವು ಚಿಲಿಪಿಲಿ ಹಕ್ಕಿ, ಗುಡುಗುತ ಸಿಡಿಯುತ ಉಕ್ಕುತ ಸೊಕ್ಕುತ ಭೂಮಿಗೆ ಮಳೆ ಹನಿ ಇಳಿದಾವ. ನದಿಗಳು ಸೊಕ್ಕಿ ಕೆರೆಗಳು ಉಕ್ಕಿ ಕಂಗಾಲಾದವು ಚಿಲಿಪಿಲಿ ಹಕ್ಕಿ, ಗುಡುಗುತ ಸಿಡಿಯುತ ಉಕ್ಕುತ ಸೊಕ್ಕುತ ಭೂಮಿಗೆ ಮಳೆ ಹನಿ ಇಳಿದಾವ. ಹನಿಮಳೆ ಬಿರುಮಳೆ ಸುರಿದಾವ, ಕೆರೆ ಹೊಳೆ ನದಿ ಜಲ ತುಂಬ್ಯಾವ, ಮರಗಿಡ ಬಳ್ಳಿ ನಲಿದಾವ, ಭೂಮಿಗೆ ಹೊಸ ಕಳೆ ತಂದಾವ.
ಇಲ್ಲಿ ಕಡೆಯ ಸಾಲುಗಳ ಅರ್ಥ ಎಂದರೆ ನದಿಗಳು ಸೊಕ್ಕಿ, ಕೆರೆಗಳು ಉಕ್ಕಿ, ಕಂಗಾಲಾದವು ಚಿಲಿಪಿಲಿ ಹಕ್ಕಿ. ಇಲ್ಲಿ ನದಿಗಳು ತುಂಬಿ, ಕೆರೆಗಳು ಉಕ್ಕಿ, ಕಂಗಾಲಾಗಿದವೆ ಚಿಲಿಪಿಲಿ ಎಂದು ಆಡುವಂತಹ ಹಕ್ಕಿಗಳು. ಮಳೆ ಬಂದಿದ್ದರಿಂದ, ಜಡಿ ಮಳೆ, ಬಿಸಿಲು ಮಳೆ, ಹೂ ಮಳೆ, ಬಿರುಮಳೆ ಬಂದಿದ್ದರಿಂದ ನದಿಗಳೆಲ್ಲ ತುಂಬಿ, ಕೆರೆಗಳೆಲ್ಲ ಉಕ್ಕಿ, ಅಂದರೆ ಆ ಕೆರೆಗಳು ತುಂಬಿ ಮೇಲೆ ಬರುವಂತಹ ನೀರು ಉಕ್ಕಿ, ಆ ಸಂದರ್ಭದಲ್ಲಿ ದಾರಿ ಕಾಣದೆ ದಿಕ್ಕೆಟ್ಟು ಕಂಗಾಲಾದವು ಎಂದರೆ ದಾರಿ ಕಾಣದೆ ಚಿಲಿಪಿಲಿ ಹಕ್ಕಿಗಳು ಇಲ್ಲಿ ಕಂಗಾಲಾಗಿದ್ದಾವೆ. ಗುಡುಗುತ ಸಿಡಿಯುತ್ತ ಉಕ್ಕುತ ಸೊಕ್ಕುತ ಭೂಮಿಗೆ ಮಳೆ ಹನಿ ಇಳಿದಾವ. ಇಲ್ಲಿ ನೋಡ್ಬೋದು, ಆ ಮಳೆ ಬರಬೇಕಾದ್ರೆ ಗುಡುಗುಗಳ ಶಬ್ದಕ್ಕೆ, ಸಿಡಿಲುಗಳ ಬೆಳಕಿಗೆ ಉಕ್ಕುತ್ತಾ ಸೊಕ್ಕುತ್ತಾ ಭೂಮಿಗೆ ಮಳೆ ಹನಿಯನ್ನು ತಂದಿದ್ದಾವೆ ಎಂಬುದಾಗಿ ಸಾಲುಗಳ ಅರ್ಥ. ನದಿಗಳು ಸೊಕ್ಕಿ, ಕೆರೆಗಳು ಉಕ್ಕಿ ಕಂಗಾಲಾಗಿವೆ ಚಿಲಿಪಿಲಿ ಹಕ್ಕಿಗಳು. ಗುಡುಗುಗಳ ಶಬ್ದ, ಮಿಂಚುಗಳ ಬೆಳಕು ಉಕ್ಕುತ್ತಾ ಸೊಕ್ಕುತ್ತಾ ಭೂಮಿಗೆ ಮಳೆ ಹನಿಯನ್ನು ತಂದಿದ್ದವೆ ಎಂಬುದಾಗಿ ಲೇಖಕಿ ಪದ್ಯದಲ್ಲಿ ಅತ್ಯಂತ ಸೊಗಸಾಗಿ ಮಳೆಯ ವರ್ಣನೆಯನ್ನು ಮಾಡಿದ್ದಾರೆ. ಇನ್ನು ಗದ್ಯಪಾಠದಲ್ಲಿ ಬಂದಿರುವಂತಹ ಪ್ರಶ್ನೋತ್ತರಗಳನ್ನು ಗಮನಿಸಿ. ಪ್ರಶ್ನೆ 1, ಭೂಮಿಗೆ ಹೊಸ ಕಳೆಯು ಹೇಗೆ ಬಂದೀತೆಂದು ಕವಯಿತ್ರಿ ಹೇಳಿದ್ದಾರೆ. ಮಳೆಯ ಹಾಡು ಕವನದಲ್ಲಿ ಹೇಳಿರುವಂತೆ ಸುರಿ ನೀರ್ಮಳೆಯಲ್ಲಿ ಮಿಂದವು ಯಾವ್ಯಾವು? ಚಿಲಿಪಿಲಿ ಹಕ್ಕಿಗಳು. ಸುರಿದ ಮಳೆಗೆ ಹರುಷದಿಂದ ಯಾವ್ಯಾವು ಕುಣಿದಾಡಿದವೆಂದು ಸಂಧ್ಯಾ ರೆಡ್ಡಿ ಅವರು ತಿಳಿಸಿದ್ದಾರೆ. ಗಿಡಮರ ಬಳ್ಳಿಗಳು. ಮಳೆಯ ಹಾಡು ಪದ್ಯದಲ್ಲಿ ಬಣ್ಣಿಸಿರುವಂತೆ ಮಳೆಯು ತಳೆಯುವ ರೂಪಗಳು ಯಾವ್ಯಾವು ಅಂದರೆ ಬಿಸಿಲು ಮಳೆ, ಹೂಮಳೆ, ಬಿರುಮಳೆ, ಸುರಿಮಳೆ, ಹೀಗೆ ಬೇರೆ ಬೇರೆ ರೂಪಗಳಲ್ಲಿ ಮಳೆ ಸುರಿಯುತ್ತದೆ. ಹಕ್ಕಿಗಳು ಏಕೆ ಕಂಗಾಲಾದವೆಂದು ಮಳೆಯ ಹಾಡು ಕವನದಲ್ಲಿ ಕವಯತ್ರಿ ಹೇಳಿದ್ದಾರೆ. ಹಕ್ಕಿಗಳು ಏಕೆ ಕಂಗಾಲಾಗಿದ್ದಾವೆ ಎಂದರೆ ನದಿಗಳು ಉಕ್ಕಿ ಕೆರೆಗಳು ಹರಿಯುವುದರಿಂದ ಹಕ್ಕಿಗಳು ಕಂಗಾಲಾಗಿವೆ ಎಂದು ಇಲ್ಲಿ ಲೇಖಕಿ ಹೇಳುತ್ತಾರೆ. ಗಮನಿಸಿ ವಿದ್ಯಾರ್ಥಿಗಳೇ, ಮುಂದುವರಿಯುತ್ತಾ 2-3 ವಾಕ್ಯದ ಪ್ರಶ್ನೋತ್ತರಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಮೇಲೆ ಓಕೆಯನ್ನು ಕೊಡಿ, ಅದರಿಂದ ನಿಮಗೆ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತದೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.